ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ. ಶಿವಮೊಗ್ಗ ಜಿಲ್ಲೆ ಅಡಿಕೆ ಬೆಳೆಯ ತವರೂರು, ಹಾಗೆ ಶಿವಮೊಗ್ಗ ಅಡಿಕೆ ವ್ಯಾಪಾರದ ತವರೂರು. ಶಿವಮೊಗ್ಗದಲ್ಲಿರುವ ಎ ಪಿ ಎಂ ಸಿಯಲ್ಲಿ ಇರುವ ಶೇಕಡ ತೊಂಬತ್ತರಷ್ಟು ಸಂಸ್ಥೆಗಳು ಅಡಿಕೆ ವ್ಯಾಪಾರವನ್ನೇ ಮಾಡ್ತಾ ಇದೆ. ಇವತ್ತಿನ ವಿಡಿಯೋನಲ್ಲಿ ಅಡಿಕೆ ವ್ಯಾಪಾರದ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಮಾಹಿತಿಯನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ನಮ್ಮೊಂದಿಗೆ ಇವತ್ತಿನ ದಿನ ಇದ್ದಾರೆ ಶ್ರೀಯುತ ಸಂದೀಪ್ ಅವರು. ಇವರು ಇಲ್ಲಿರುವಂತಹ ಒಂದು ಅಡಿಕೆ ಮಂಡಿಯ ಮಾಲೀಕರು ಆಗಿದ್ದಾರೆ. ಬನ್ನಿ ಭೇಟಿ ಮಾಡೋಣ ಶ್ರೀಯುತ ಸಂದೀಪ್ ಅವರ. ಸಂದೀಪ್ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಸಂದೀಪ್ ಅವರೇ, ಪ್ರಥಮವಾಗಿ ತಮ್ಮ ವಿದ್ಯಾರ್ಹತೆ ಏನು ಅಂತ?
ನಂದು ಬಿ ಕಾಮ್ ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಎಮ್ ಬಿ ಎನ ಇಲ್ಲೇ ಮುಗಿಸ್ಕೊಂಡಿದ್ದು.
ಎಂ ಬಿ ಎ ಮಾಡಿ ಅಡಿಕೆ ವ್ಯಾಪಾರಕ್ಕೆ ಬಂದಿದ್ದೀರಿ. ಎಂ ಬಿ ಎನಲ್ಲಿ ತಮ್ಮ ಸ್ಪೆಷಲೈಸೇಷನ್ ಯಾವುದು Sandeep?
Finance.
Sandeep, M B A finance ನಿಮ್ಮ ಮಂಡಿ ಅಡ್ಮಿನಿಸ್ಟ್ರೇಷನ್ ಅಥವಾ ಮಂಡಿ ಬಿಸ್ನೆಸ್ಗೆ ಎಷ್ಟು ಮಟ್ಟಿಗೆ ಅನುಕೂಲ ಆಗ್ತಾ ಇದೆ?
ಅದು ಎಮ್ ಬಿ ಎ ಅಂತಂದರೆ ಅದು ವಾಸ್ಟ್ ಸಬ್ಜೆಕ್ಟು, ಅದು ಎ ಟು ಝೆಡ್ ಇರುತ್ತೆ.
ಹಾಂ ಹಾಂ
ಅದನ್ನು ನಾವು ಅಲ್ಲಿಂದ ಎಷ್ಟು ನಾವು ಇದಕ್ಕೆ ಅಡಾಪ್ಟ್ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಅದು ಅವ್ರವ್ರಿಗೆ ಬಿಟ್ಟಿರೋದು.
so depending on the adaptation.
ಹಾಂ ಹಾಂ
Sandeep ಅವರೇ, ಈ ಅಡಿಕೆ ವ್ಯಾಪಾರದಲ್ಲಿ ಇರ್ತಾ ತಾವು ಎಷ್ಟು ಸಮಯ ಆಯಿತು?
ಮುಂಚೆ ಈ ಅಡಿಕೆ ವ್ಯಾಪಾರ ಶುರು ಮಾಡಿದ್ದು ನಮ್ಮ ತಂದೆಯವರು ಶ್ರೀ ದಿವಂಗತ ಶ್ರೀಯುತ ಜೆ ಆರ್ ಪ್ರಸನ್ನ ಅವರು ಅವರು ಶುರು ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮಂಡಿ ಶುರು ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ಅವರೇ, ಅವರು ದಿವಂಗತರಾಗೋ ಸಮಯದವರೆಗೂ ಅವರೇ ನೋಡ್ಕೊತಿದ್ದಿದ್ದು. ಅದಾದ ಮೇಲಿಂದ ನಾನು ನೋಡ್ಕೊತಾ ಇದ್ದೀನಿ ಇದನ್ನು.
ಸಂದೀಪ್ ಅವರೇ, ಈಗ ನನ್ನ ಕೆಲವೊಂದು ಪ್ರಶ್ನೆಗಳು ತಮಗೆ ಬಾಲಿಶ ಅನ್ನಿಸ್ಬೋದು, ಆದರೆ ನನಗೆ ಈ ಅಡಿಕೆ ಮತ್ತು ಅದರ ವ್ಯಾಪಾರದ ಬಗ್ಗೆ ಯಾವ ವಿಚಾರಗಳು ಗೊತ್ತಿಲ್ಲ.
ಹ್ಞೂ
ಹಾಗಾಗಿ ನಾನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಮತ್ತು ನಮ್ಮ ವೀಕ್ಷಕರಿಗೆ ತಿಳಿಸೋದಕ್ಕೋಸ್ಕರವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೇನೆ.
ಹಾಂ
ಈಗ ಪ್ರಥಮವಾಗಿ ಅಡಿಕೆ ಮಂಡಿ ಅಂತ ಹೇಳ್ತಾರೆ.
ಹಾಂ
ಇಲ್ಲಿ ಎ ಪಿ ಎಂ ಸಿ ಒಳಗೆ ಅನೇಕ ಮಂಡಿ, ನೂರಾರು ಮಂಡಿಗಳಿದೆ. ಎಲ್ಲದೂ ಒಂದೇ ಥರದ ಮಂಡಿನ ಅಥವಾ ಮಂಡಿಯಿಂದ ಮಂಡಿಗೆ ವ್ಯತ್ಯಾಸ ಇರುತ್ತಾ?
ಎ ಪಿ ಎಮ್ ಸಿ ಒಳಗಡೆಗೆ ಬೇರೆ ಬೇರೆ ಥರದ ವಸ್ತುಗಳ ಆಧಾರದ ಮೇಲೆ ಬೇರೆ ಬೇರೆ ಮಂಡಿಗಳಿದ್ದಾವೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ಅಡಿಕೆ ಮಂಡಿ, ಮೆಣಸಿನ್ಕಾಯಿ ಮಂಡಿ, ಈರುಳ್ಳಿ ಮಂಡಿ, ಹತ್ತಿ, ಹುಣಸೆ ಹಣ್ಣು ಈ ಥರದ್ದು ಮಾಡುವಂಥ ಮಂಡಿಗಳು, ಈ ಥರದ್ದು ಪದಾರ್ಥಗಳ ಆಧಾರದ ಮೇಲೆ ಬೇರೆ ಬೇರೆ ಮಂಡಿಗಳು ಅಂತ ಇದೆ. ಇನ್ನು ಅಡಿಕೆ ಮಂಡಿ ವಿಚಾರಕ್ಕೆ ಬಂದರೆ ಅಡಿಕೆ ಮಂಡಿಯಲ್ಲಿ ಎರಡು ಥರದ ವಿಧ ಇದೆ. ಒಂದು ಕ ದಲ್ಲಾಳಿ ಮಂಡಿ, ಕಮಿಷನ್ ಮಂಡಿ ಅಂತ ಕರೀತಾರೆ. ಇನ್ನೊಂದು ರವಾನೆ ಮಂಡಿ, ಟ್ರೇಡಿಂಗ್ ಟ್ರೇಡರ್ಸ್ ಅಂತಂದು ಕರೀತಾರೆ.
ಈಗ ಅಡಿಕೆ ಮಂಡಿ ಬಗ್ಗೆ ಮಾತ್ರ ನಾವು ಮಾತನ್ನ ಸೀಮಿತಗೊಳಿಸೋಣ ಸಂದೀಪ್ ಅವರೇ. ಈಗ ರವಾನೆ ಮಂಡಿ ಮತ್ತೆ ಕಮಿಷನ್ ಮಂಡಿ ಅಂತ ಹೇಳಿದ್ರಿ, ವ್ಯತ್ಯಾಸ ಏನು ಅದಕ್ಕೂ ಇದಕ್ಕೂ?
ಹಾಂ, ಇವಾಗ ಕಮಿಷನ್ ಮಂಡಿಗೆ ರೈತರುಗಳು ಅಡಿಕೆನ ತಂದು ವ್ಯಾಪಾರಕ್ಕೆ ಅಂತ ಬಿಡ್ತಾರೆ. ವ್ಯಾಪಾರಕ್ಕೆ ಅಂತ ಬಿಟ್ಟಾಗ ರವಾನೆ ಮಂಡಿಯವರು ಟ್ರೇಡರ್ಸು ಅಲ್ಲಿ ಹೋಗಿ ಟೆಂಡರ್ ಅಡಿಕೆನ ನೋಡಿ ಟೆಂಡರ್ ಬರಿಬೇಕು. ಟೆಂಡರ್ ಅಂದರೆ ಥ್ರೂ ಆನ್ಲೈನೇ ಬರಿಬೇಕಾಗತ್ತೆ. ಆಮೇಲೆ ಯಾರಿಗೆ ಜಾ ಜಾಸ್ತಿ ರೇಟ್ ಯಾರು ಬರೆದಿರ್ತಾರೆ ಅವ್ರಿಗೆ ಅದು ಡಿಕ್ಲೇರ್ ಆಗುತ್ತೆ. ಆಮೇಲೆ ರೈತರಿಗೆ ಕಮಿಷನ್ ಮಂಡಿಯವರು, ದಲ್ಲಾಳಿ ಮಂಡಿಯವರು ಈ ರೇಟ್ ಬಂದಿದೆ ಅಂತ ಹೇಳ್ತಾರೆ. ಆವಾಗ ರೈತರು ಚ ರೈತರು ಚಾಯ್ಸ್ ಅದು ಅದು ಅವ್ರ ಪ್ರಾಡಕ್ಟನ್ನು ಅವ್ರು ಕೊಡ್ಬೋದು, ಇಲ್ಲದೇ ಇದ್ದರೆ ಈ ರೇಟ್ ಸಾಕಾಗಿಲ್ಲ, ಈ ವ್ಯಾಪಾರಕ್ಕೆ ಬೇಡ ಅಂತಂದು ಅವರು ನಿಲ್ಲಿಸಿದ್ರು ನಿಲ್ಲಿಸ್ಬೋದು. ಆಮೇಲೆ ಅದು ವ್ಯಾಪಾರ ಅಕಸ್ಮಾತಾಗಿ ಅವ್ರು ಏನಾದರೂ ಕೊಟ್ಟರು ಅಂತಂದರೆ ಟ್ರೇಡರ್ಸು ರವಾನೆ ಮಂಡಿಯವರು ಕಮಿಷನ್ ಮಂಡಿಯಿಂದ ಆ ಅಡಿಕೆನ ತೊಗೊಂಡು ಬಂದು ಅವ್ರ ಗ್ರಾಹಕರಿಗೆ ಕಳಿಸ್ತಾರೆ.
ಅಂದ್ರೆ ಈಗ ಕಮಿಷನ್ ಮಂಡಿನಲ್ಲಿ ಟ್ರೇಡಿಂಗ್ ನಡೆಯುತ್ತೆ, ರವಾನೆ ಮಂಡಿಯವರು ಅಲ್ಲ, ರವಾನೆ ಮಂಡಿನಲ್ಲಿ ಟ್ರೇಡಿಂಗ್ ನಡೀತದೆ, ಕಮಿಷನ್ ಮಂಡಿಗೆ ರೈತರುಗಳು ಅಡಿಕೆಯನ್ನ ತಗೊಂಡು ಬಂದು ಹಾಕ್ತಾರೆ.
ಹಾಂ, ಅಡಿಕೆನ ತ
ಆದ್ರೆ ರವಾನೆ ಮಂಡಿಯವರಿಗೆ ರೈತರ ನೇರ ಕಾಂಟ್ಯಾಕ್ಟ್ ಇರೋದಿಲ್ಲ ಅಂತ ನೀವು ಹೇಳ್ದ.
ಇವಾಗಿನ ಹೊಸ ಕಾನೂನು ಪ್ರಕಾರ ರವಾನೆ ಮಂಡಿಯವರು ಅಂದರೆ A P M C licence holders ಯಾರು ಇರ್ತಾರೆ ಅವರು ಡೈರೆಕ್ಟಾಗಿ ರೈತರ ಹತ್ರ ಖರೀದಿ ಮಾಡ್ಕೊಂಡು ತರ್ಬೋದು. ತಂದು ಎ ಪಿ ಎಮ್ ಸಿ ಅವರಿಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟು A P M C cess ಅಂತ ಇರುತ್ತೆ, ಆ ಎ ಪಿ ಎಮ್ ಸಿ ಸೆಸ್ಸನ್ನ ಕಟ್ಟಿ ತೊಗೊಂಡು ಬರ್ಬೋದು.
ಹಾ, ಅಂದ್ರೆ ಮೂಲವಾಗಿ ಎರಡು ವಿಧ, ಒಂದು ರವಾನೆ ಮಂಡಿ, ಇನ್ನೊಂದು ಕಮಿಷನ್ ಮಂಡಿ ಅಂತ ಹೇಳಿದ್ರಿ. ಇದು ಈಗ ಎಲ್ಲ ಇಂಡಿವಿಜುವಲ್ ಓನರ್ಶಿಪ್ ಪಾರ್ಟ್ನರ್ಶಿಪ್ ನಲ್ಲಿ ಎಲ್ಲ ಇರ್ತದೆ. ಇದಲ್ಲದೆ ಸೊಸೈಟಿ ತರ ಇದೆ ಈಗ, ಲೈಕ್ ಮಲ್ನಾಡ್ arecanut ಸಿಂಡಿಕೇಟ್ ಅಥವಾ ಇನ್ನೊಂದು ಮ್ಯಾಮ್ಕೋಸ್ ಇದೆ. ಇವುಗಳು ಹೇಗೆ ವ್ಯವಹಾರ ಹೇಗೆ ನಡೆಸ್ತಾರೆ ಅವರು? ಅವರು ರವಾನೆ ಮಂಡಿಯಾಗಿ ಟ್ರೀಟ್ ಆಗ್ತದ ಅಥವಾ ಕಮಿಷನ್ ಮಂಡಿ ತರ ಇರುತ್ತಾ ಹೇಗೆ?
ಸಿಂಡಿಕೇಟಿಂದು ಹೇಳಿದರೆ ಅವ್ರದ್ದು ಬರೇ ದಲ್ಲಾಳಿ ಮಂಡಿ, ಕಮಿಷನ್ ಮಂಡಿ ಟೈಪಲ್ಲಿ ಅವರು ವ್ಯವಹಾರ ಮಾಡ್ತಿದ್ದಾರೆ.
ಹಾ
ಅದೇ ಮ್ಯಾಮ್ಕೋಸು ಇವ್ರದ್ದೆಲ್ಲ ಬಂದರೆ ಅವ್ರ ಹತ್ರ ಎರಡೂ ಥರದ್ದು ಮಾಡ್ತಾರೆ ಅವರು.
ಹಾ
ದಲ್ಲಾಳಿ ಮ ಇದನ್ನು ಮಾಡ್ತಾರೆ, ರವಾನೆನೂ ಮಾಡ್ತಾರೆ ಅವರು.
ಈಗ ಪ್ರತಿದಿನ ಪೇಪರ್ನಲ್ಲಿ ನೋಡ್ತೀವಿ ಸಂದೀಪ್ ಅವರೇ, ಅಡಿಕೆಗೆ ಅರವತ್ತು ಸಾವಿರ, ಅಡಿಕೆಗೆ ಐವತ್ತು ಸಾವಿರ ಬಂತು. ಹೀಗೆ ರೇಟ್ ಫಿಕ್ಸ್ ಮಾಡೋದು ಯಾರು ಇರ್ತಾರೆ?
ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಕಡೆಯಿಂದ ಅದು ಡಿಸೈಡ್ ಆಗುತ್ತೆ.
ಡಿಸೈಡ್ ಆಗತ್ತೆ.
ಈಗ ಅಡಿಕೆ ವಿಚಾರಕ್ಕೆ ಬಂದ್ರೆ ಅಡಿಕೆನಲ್ಲಿ ಎಷ್ಟು ವಿಧ ಇದೆ ಸಂದೀಪ್ ಅವರೇ? ಈಗ ನಾನೇನೋ ಕೇಳಿದೆ, ಉಂಡೆ ಅಂತಾರೆ, ಬೆಟ್ಟೆ ಅಂತಾರೆ, ಹಸ ಅಂತಾರೆ, ಗೊರಬ್ಲು ಅಂತಾರೆ. ಇವುಗಳ ಬಗ್ಗೆ ನನಗೆ ಗೊತ್ತಿಲ್ಲ ಯಾವ ವಿಚಾರಗಳದ್ದು.
ಮೇಯ್ನ್ ಹೇಳಬೇಕು ಅಂತಂದರೆ ಈ ಕಡೆ ಮಲೆನಾಡು ಸೈಡಲ್ಲಿ ಅಡಿಕೆನ ಬೇಯಿಸಿ ಮಾಡ್ತಾರೆ. ಆ ಇದರಲ್ಲಿ ರಾಶಿ ಇಡೀ ತುಂಬ ಜನರು ಮಾಡೋದು ರಾಶಿ ಇಡಿ ಅಂತ. ಮುಂಚೆ ಮ ಬೆಟ್ಟೆ ಹಸ ಈ ಥರನೂ ಎಲ್ಲರೂ ಮಾಡ್ತಿದ್ರು. ಇವಾಗ ಅದ್ರ ಪ್ರಮಾಣ ತುಂಬ ಕಮ್ಮಿ ಆಗಿದೆ. ಕೆಲಸಗಾರರ ಅಭಾವದ ಕಡೆಯಿಂದ ಎಲ್ಲರೂ ಮಿಷಿನ್ ತಂದಿಟ್ಕೊಂಡು ಬರೀ ರಾಶಿ ಇಡಿ ಮಾಡ್ತಿದ್ದಾರೆ.
ಹಾ
ಈ ಥರ ಹೇಳಬೇಕು ಅಂದರೆ ಬೇಯಿಸಿದ ಅಡಿಕೆಯಲ್ಲಿ ನಾಲ್ಕು ವಿಧ ಮೇಯ್ನ್ ಟೈಪ್ ಬರುತ್ತೆ. ರಾಶಿ ಇಡಿ, ಗೊರಬ್ಲು, ಬೆಟ್ಟೆ, ಹಸ ಇದು ಬರುತ್ತೆ.
ಹಾ
ಆಮೇಲೆ ಯಾವುದು ಕೆಲವೊಂದು ಬೇಯಿಸೋಕ್ಕಾಗದೆ ಬಲ್ತಿರತ್ತೆ, ಅದನ್ನು ಹಾಗೆ ಬೇಯಿಸದೆ ಹಾಗೆ ಸೂರ್ಯನ ಬೆಳಕಲ್ಲಿ ಒಣಗಿಸ್ತಾರೆ, ಅದು ಚಾಲಿ ಅಂತಂದು ಕರೀತಾರೆ.
ಹಾ
ಒಟ್ಟಿಗೆ ಅಲ್ಲಿಗೆ ಒಂದು ಐದು ಟೈಪ್ ಅಂತ ಮೇಜರ್ ಟೈಪ್ ಅಂತ ಹೇಳ್ಬೋದು.
ಸಂದೀಪ್ ಅವರೇ, ಈ ಶಿವಮೊಗ್ಗನ ಮಲೆನಾಡಿನ ಹೆಬ್ಬಾಗ್ಲು ಅಂತಾನೆ ಹೇಳ್ತಾರೆ, ಅಡಿಕೆ ತವರೂರು ಅಂತಾನೆ ಹೇಳ್ತಾರೆ. ಈಗ ಎ ಪಿ ಎಂ ಸಿಗೆ ಬರುವಂತ ಎಲ್ಲಾ ಅಡಿಕೆನೂ ಶಿವಮೊಗ್ಗ ಜಿಲ್ಲೆಯಿಂದ ಬರ್ತದ ಅಥವಾ? ಯಾಕೆಂದ್ರೆ ಈಗ ಬೆಳೆಯನ್ನ ದಾವಣಗೆರೆಯಲ್ಲಿ ಬೆಳೀತಾರೆ, ಹೊನ್ನಾಳಿ, ದಾವಣಗೆರೆ, ಚಿತ್ರದುರ್ಗ, ಹೊಳಲ್ಕೆರೆ, ಭೀಮಸಮುದ್ರ ಈ ಕಡೆಯಿಂದೆಲ್ಲ ಬೆಳೀತಾರೆ. ಈಗ ಇಲ್ಲಿಗೆ ಶಿವಮೊಗ್ಗ ಮಾರ್ಕೆಟಿಗೆ ಬರುವಂತದ್ದು ಮೇಜರ್ ಎಲ್ಲಿಂದ ಬರ್ತವೆ ಅಡಿಕೆ?
ಮೇಜರ್ ಶಿವಮೊಗ್ಗ ಜಿಲ್ಲೆಯಿಂದನೇ ಬರುತ್ತೆ, ಅದೇ ಥರ ಚಿಕ್ಕಮಗಳೂರು ಜಿಲ್ಲೆಯಿಂದನೂ ಬರುತ್ತೆ.
ಹಾ ಹಾ
ಅದು ರೈತರು ಸ್ವಾತಂತ್ರ್ಯ, ಅಲ್ಲಿ ಎಲ್ಲಿಂದ ಬೇಕಾದರೂ ಅವರು ತೊಗೊಂಡು ಬಂದು ಯಾವುದೇ ಎ ಪಿ ಎಮ್ ಸಿಮಲ್ಲೂ ಮಾರಬಹುದು ಅವರು.
ಹಾ ಹಾ
ಹಾಗಾಗಿ ಭಾಳಷ್ಟು ಬೇರೆ ಬೇರೆ ಜಿಲ್ಲೆಯಿಂದನೂ ಬರುತ್ತೆ. ಬಟ್ ಮೇಜರ್ ಬರೋದು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಿಂದ ಮೇಜರ್ ಬರುತ್ತೆ.
ಸಂದೀಪ್ ಅವರು, ಇನ್ನೊಂದು ಪದನ್ನ ಕೇಳಿದೆ ಅಡಿಕೆ ವ್ಯಾಪಾರದಲ್ಲಿ, ಈಗ ಚೇಣಿ ಅಥವಾ ಖೇಣಿ. ಈಗ ನೀವು ಹೊನ್ನಾಳಿ ಸೈಡ್ ಹೋದ್ರೆ ಖೇಣಿ ಅಂತ ಹೇಳ್ತಾರೆ, ಮಲೆನಾಡು ಸೈಡ್ ಬಂದ್ರೆ ಚೇಣಿ ಅಂತ ಹೇಳ್ತಾರೆ. ಈ ಪದದ ಅರ್ಥ ಏನು ಮತ್ತೆ ಯಾಕೆ ಬಳಸ್ತಾರೆ?
ಅದು ಮಂಡಿ ವ್ಯವಹಾರಕ್ಕೆ ಅದಕ್ಕೆ ಆ ಥರದ್ದು ಡೈರೆಕ್ಟ್ ಸಂಬಂಧ ಅಂತ ಇಲ್ಲ. ಅದು ಬೆಳೆಗಾರರ ಮಧ್ಯ ಮತ್ತು ಆ ಬೆಳೆಗಾರರು ಬೆಳೆ ಕೊಯ್ಲು ಆದಮೇಲೆ ಮಾಡೋ ಪ್ರೋಸೆಸ್ ಒಂದಿಷ್ಟಿರತ್ತೆ.
ಹಾ
ಆ ಪ್ರೋಸೆಸ್ಸಿನ ಮಧ್ಯ ಅಕಸ್ಮಾತಾಗಿ ಬೆಳೆಗಾರರಿಗೆ ಕೆಲಸದವ್ರು ಸಿಗಲ್ಲ ಈ ಥರ ಎಲ್ಲ ಅಂದಾಗ ಆ ಪ್ರೋಸೆಸ್ಸನ್ನು ಮಾಡಿಕೊಡೋಕ್ಕೆ ಒಂದು ಹೊಸ ಉದ್ಯೋಗ ಟೈಪಲ್ಲಿ ಸೃಷ್ಟಿಯಾಗಿರೋದೇ ಅದು ಚೇಣಿ ಮಾಡೋದು ಅಥವಾ ಕೇಣಿ ಮಾಡೋದು ಅಂತ ಹೇಳ್ಬೋದು.
ಓಕೆ.
ಆ ಅಡಿಕೆಯನ್ನು ಮರದಿಂದ ಕೊಯ್ದು ಕೊಯ್ಲು ಮಾಡಿ ಆಮೇಲೆ ಅದನ್ನು ಅಡಿಕೆ ಸಿಪ್ಪೆ ಸುಲಿದು ಬೇಯಿಸಿ ಒಣಗಿಸಿ ಇದಿಷ್ಟು ಪ್ರೋಸೆಸ್ ಮಾಡಬೇಕು. ಆ ಪ್ರೋಸೆಸ್ಸನ್ನು ಮಾಡೋದು ಕೆಲವರು ಇಷ್ಟು ಪ್ರೋಸೆಸ್ ಮಾಡಿಕೊಡ್ತೀವಿ, ನಮಗಿಷ್ಟು ದುಡ್ಡು ಕೊಡಬೇಕು ಅಂತ ಕೇಳ್ತಾರೆ. ಇನ್ನು ಕೆಲವರು ಅಷ್ಟೂ ನಾವು ತೊಗೊಂಡೋಗ್ಬಿಡ್ತೀವಿ, ಎಷ್ಟು ಹಸಿ ಕಾಯಿಗೆ ಎಷ್ಟು ಕೆ ಜಿ ಅಂತಂದು ತೂಕ ಹಾಕ್ತೀವಿ, ಅದಕ್ಕೆ ನಾವು ಬೇಯಿಸಿದ್ದು ಒಣಗಿಸಿದ ಕಾಯಿ ಇಷ್ಟು ಕೆ ಜಿ ಅಂತ ನಿಮಗೆ ಕೊಡ್ತೀವಿ ಅಂತ ಅಂತಾರೆ. ಇನ್ನು ಕೆಲವರು ಎಕರೆ ಲೆಕ್ಕದಲ್ಲೇ ಮಾತಾಡ್ಕೊಂತಾರೆ.
ಹ್ಮ್ ಹ್ಮ್
ಒಂದು ಎಕರೆಗೆ ನಿಮಗೆ ಇಷ್ಟು ಅಂತಂದು ಕೊಟ್ಬಿಡ್ತೀವಿ, ನಾವು ಅಡಿಕೆನ ಮರದಿಂದ ಕುಯ್ಕೊಂಡು ಹೋಗ್ಬಿಡ್ತೀವಿ.
ಹಾ
ಲಾಭ ನಷ್ಟ ಅದು ನಮಗೆ ಅಂತಂದು ಅಂತಾರೆ. ಅದು ಅವರವ್ರ ಮಧ್ಯದಲ್ಲಿ ನಡೆಯುವಂಥ ವ್ಯವಹಾರ ಅದು. ಅದು ಚೇಣಿದಾರರು ಮತ್ತು ಅಡಿಕೆ ಬೆಳೆಗಾರರ ಮಧ್ಯೆ ನಡೆಯುವಂಥ ವ್ಯವಹಾರ ಅದು.
ಅಂದ್ರೆ ಅಡಿಕೆ ಕಾಯಿಯಿಂದ ಹಿಡಿದು ಫೈನಲ್ ಪ್ರಾಡಕ್ಟ್ ಬೇಯಿಸಿರೋ ಅಡಿಕೆಗೆ ತರೋ ತನಕಕ್ಕೆ ಆ ಇಬ್ರು ಮಧ್ಯೆ ನಡೆಯುವಂತಹ ವ್ಯವಹಾರ.
ರೆಡಿ ಮಾಡೋದು ಹ್ಞೂ ವ್ಯವಹಾರ ಅದು.
ಅಂದ್ರೆ ಅವ್ರು ಎಲ್ಲದನ್ನು ಮಾಡಿ ಮತ್ತೆ ಬೆಳೆಗಾರರಿಗೆ ವಾಪಸ್ ಕೊಡ್ತಾರೆ, ಇಲ್ಲ ಅವರೇ ಅದನ್ನು ತಗೊಳ್ಳಬಹುದು, ದುಡ್ಡು ಕೊಡ್ತಾರೆ.
ಡೈರೆಕ್ಟಾಗಿ ದುಡ್ಡು ಕೊಡ್ತಾರೆ ಕೆಲವರು.
ಆ ಥರದ ವ್ಯವಹಾರ ನಡೀತದೆ. ಇತ್ತೀಚಿನ ದಿನಗಳಲ್ಲಿ ಶಿವಮೊಗ್ಗ ಅಥವಾ ಹೊನ್ನಾಳಿ, ದಾವಣಗೆರೆ ಈ ಸೈಡ್ನಲ್ಲಿ ಅಡಿಕೆ ಫ್ಯಾಕ್ಟ್ರಿ ಅನ್ನೋ ಒಂದು ಪದ ಕೇಳಿ ಬರ್ತಾ ಇದೆ. ಹಾಗೇನಾದ್ರೂ ಇದೆಯಾ, ನಡೀತಾ ಇದೆಯಾ? ಹಾಗಿದ್ರೆ ಅದು ಏನು?
ಇದೇ ಚೇಣಿದಾರರು ಮಾಡೋ ಈ ಪ್ರೋಸೆಸ್ಸಿಗೆ ಅಡಿಕೆ ಫ್ಯಾಕ್ಟ್ರಿ ಅಂತಂದು ಕರೀತಿದ್ದಾರೆ.
ಅಂದ್ರೆ ಅವರು ಬೆಳೆಗಾರರ ಜಾಗದಲ್ಲಿ ಮಾಡೋದಿಲ್ಲ, ಬೇರೆ ಜಾಗದಲ್ಲಿ ತಗೊಂಡೋಗಿ ಅಲ್ಲಿ ಮಾಡಿ ವಾಪಸ್ ಫೈನಲ್ ಪ್ರಾಡಕ್ಟ್ ಅನ್ನ ಬೆಳೆಗಾರರಿಗೆ ವಾಪಸ್ ಕೊಡ್ತಾರೆ.
ಬೇರೆ ಜಾಗದಲ್ಲಿ ಮಾಡ್ತಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಈ ಕಡೆ ಕೇಳ್ಬರ್ತಿದೆ, ಬಟ್ ಉತ್ತರ ಕನ್ನಡದಲ್ಲಿ ಬಹಳ ವರ್ಷಗಳಿಂದ ಇದು ನಡೀತಿದೆ ಇದು.
ಹಾ ಹಾ
ಹ್ಮ್
ಸಂದೀಪ್ ಅವರೇ, ಈಗ ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು ಈ ಕಡೆ ಮೊದಲಿಂದನೂ ಅಡಿಕೆ ಬೆಳ್ಕೊಂಡು ಬರುತ್ತಾ ಇದ್ದಾರೆ. ಅದೇ ತರ ದಕ್ಷಿಣ ಕನ್ನಡದಲ್ಲೂ ಅಡಿಕೆ ಬೆಳೀತಾರೆ. ಈಗ ಇಲ್ಲಿಯ ಅಡಿಕೆಗೂ ಅಲ್ಲಿಯ ಅಡಿಕೆಗೂ ಏನಾದ್ರು ವ್ಯತ್ಯಾಸ ಇದೆಯಾ?
ಇಲ್ಲಿದು ಮೇಜರ್ ಘಟ್ಟದ ಮೇಲ್ಗಡೆ ಮೇಜರ್ ಆಗಿ ಬೆಳೆಯುವಂಥದ್ದು ಬೇಯಿಸಿದ ಅಡಿಕೆ ಬೆಳೀತಾರೆ.
ಹಾ
ಘಟ್ಟದ ಕೆಳಗಡೆ ಚಾಲಿ ಮಾಡ್ತಾರೆ.
ಹಾ ಅಂದ್ರೆ ಅಡಿಕೆನ ಬೇಯಿಸೋದಿಲ್ಲ ಅವರು, ಸಿಪ್ಪೆ ತೆಗೆದು ಒಣಗಿಸಿ ಮಾರಾಟ ಮಾಡೋದು.
ಅವ್ರು ಬೇಯಿಸಲ್ಲ, ಒಣಗಿಸ್ತಾರೆ. ಹಂಗೆ ಫುಲ್ ಬಲಿಯಕ್ಕೆ ಬಿಡ್ತಾರೆ. ಬಲಿಯಕ್ಕೆ ಬಿಟ್ಟು ಆಮೇಲೆ ಅದನ್ನು ಸಿಪ್ಪೆ ಸುಲ್ದಿ ಮಾರಾಟ ಮಾಡ್ತಾರೆ.
ಹಾ ಹಾ ಈಗ ಯಾವ ಅಡಿಕೆಗೆ ಬೆಲೆ ಜಾಸ್ತಿ ಇರುತ್ತೆ? ಈಗ ನೀವು ಚಾಲಿ ಅಂತ ಹೇಳಿದ್ರಲ್ಲ, ಅದು ಅಂದ್ರೆ ಸೂರ್ಯನ ಬಿಸಿಲಲ್ಲಿ ಒಣಗಿಸೋದು ಮತ್ತೆ ಬೇಯಿಸೋದು, ಇವೆರಡರಲ್ಲಿ ಬೆಲೆ ಜಾಸ್ತಿ ಯಾವ್ದಕ್ಕಿರುತ್ತೆ?
ಬೆಲೆ ಜಾಸ್ತಿ ಅಂತಂದರೆ ಇದು ಬೇಯಿಸ ಸು ಹಸಿಯಾದಿದ್ದಾಗಲೇ ಸುಲಿದು ಅದನ್ನು ಎರಡು ಭಾಗ ಮಾಡಿ, ಅದರಲ್ಲಿ ಎರಡು ಭಾಗ ಮಾಡಿ ಮಾರೋವಂಥದ್ರಲ್ಲಿ ಹಸ ಅಂತ ಒಂದು ಕ್ವಾಲಿಟಿ ಬರುತ್ತೆ.
ಹಾ ಹಾ ಹಾ
ಆ ಹಸಕ್ಕೆ ಬೆಲೆ ಜಾಸ್ತಿ.
ಹಾ ಹಾ ಹಾ
ಒಳ್ಳೆಯ ಹಸಕ್ಕೆ ಎಂಬತ್ತೈದು ಸಾವಿರದವರೆಗೂ ರೈತರಿಗೆ ಕ್ವಿಂಟಾಲಿಗೆ ಸಿಗತ್ತೆ.
ಅಂದ್ರೆ ಈಗ
ಅಂದರೆ ತುಂಬ ಒಳ್ಳೆಯ ಕ್ವಾಲಿಟಿಗೆ, ಕ್ವಾಲಿಟಿ ಮೇಲೆ ಹೋಗುತ್ತದು.
ಈಗ ದಕ್ಷಿಣ ಕನ್ನಡದಲ್ಲಿ ಆ ತರ ಮಾಡದೇ ಇರೋದ್ರಿಂದ ಬೆಲೆ ಸ್ವಲ್ಪ ಕಡಿಮೆ ಇರ್ತದೆ.
ಅಲ್ಲಿ ಬರೀ ಚಾಲಿ ಇರೋದಕ್ಕೆ ಅದು ಒಂದು ಸ್ವಲ್ಪ ಇದಾಗತ್ತೆ.
ಹಾ
ಅಂದರೆ ರಾಶಿ ಇಡಿಗಾದರೆ ಇವತ್ತಿಂದು ಒಂದು ಐವತ್ತೊಂದು ಸಾವಿರ ಇದರಲ್ಲಿ ಇದೆ.
ಆ ಥರದ ಲೆಕ್ಕದಲ್ಲಿ ಬರುತ್ತೆ. ಅಂದ್ರೆ ಅವ್ರು ಅದನ್ನ ಕಟ್ ಮಾಡಿ ಬೇಯಿಸಿ ತೆಗೆದು ಬೇಯಿಸಿ ಕಟ್ ಮಾಡಿ ಮಾರೋದ್ರಲ್ಲಿ ಪ್ರೋಸೆಸ್ ಸುಮಾರು ಇರ್ತದೆ ಅವರಿಗೆ.
ಹೌದು,
ಅಂದ್ರೆ ಕೆಲಸ ಜಾಸ್ತಿ ಆಗ್ತದೆ, ಬೆಲೆನೂ ಜಾಸ್ತಿ ಸಿಕ್ಕತ್ತೆ ಅದರೊಳಗೆ.
ಹ್ಞೂ ಹಾಂ,
ಈಗ ಅರವತ್ತು ಸಾವಿರ ಎಂಬತ್ತು ಸಾವಿರ ಅಂತ ಈಗ ನೀವು ಏನ್ ಹೇಳಿದ್ರು, ಈಗ ಅಡಿಕೆ ಮಾರ್ಕೆಟ್ ಈಗ ಶಿವಮೊಗ್ಗದಿಂದ ಪ್ರಾರಂಭ ಆಗಿ ಹೊಸನಗರ, ಶಿವಮೊಗ್ಗ, ಸಾಗರ, ಚಿತ್ರದುರ್ಗ ಹೀಗೆಲ್ಲ ವ್ಯಾಪಿಸಿದೆ. ಈಗ ಶಿವಮೊಗ್ಗದಲ್ಲಿ ಯಾವುದೋ ಒಂದು ರೇಟ್ ಫಿಕ್ಸ್ ಆದ್ರೆ ಅದೇ ರೇಟನ್ನ ಈಗ ಸಾಗರ ಅಥವಾ ಚಿತ್ರದುರ್ಗದಲ್ಲೂ ಸಿಕ್ಕತ್ತಾ ಅಡಿಕೆಗೆ? ಹೇಗೆ?
ಆಲ್ಮೋಸ್ಟ್ ಸೇಮ್ ಇರುತ್ತೆ, ಆದರೆ ಅದರದ್ದು ಕ್ವಾಲಿಟಿ ಮೇಲೂ ಹೋಗುತ್ತೆ ಅದು.
ಹಾಗೆ. ಹಾ
ಶಿವಮೊಗ್ಗದ ಕ್ವಾಲಿಟಿ ಒಂಥರ ಇರುತ್ತೆ, ಈ ಕಡೆ ಶಿಕಾರಿಪುರದ ಕ್ವಾಲಿಟಿ ಇನ್ನೊಂದು ಥರ ಇರುತ್ತೆ, ಭದ್ರಾವತಿ ತಾಲೂಕಿಂದು ಒಂಥರ ಇರುತ್ತೆ.
ಹಾ ಹಾ
ಆ ಕ್ವಾಲಿಟಿ ಮೇಲೆ ರೇಟ್ ಫಿಕ್ಸ್ ಆಗತ್ತೆ.
ಈಗ ಸಂದೀಪ್ ಅವರೇ, ಒಂದು ಎರಡು ಇಬ್ರು, ಈಗ ನಾನು ನೀವು ಬೆಳೆಗಾರರು ಅಂತ ಇಟ್ಕೊಳ್ಳಿ. ಈಗ ನನ್ನ ಅಡಿಕೆಗೆ ಎಂಬತ್ತು ಸಾವಿರ ಒಬ್ರು ರೇಟ್ ಕೊಡ್ತಾರೆ, ಇನ್ನೊಬ್ರು ಬಂದು ಅದೇ ಅಡಿಕೆಗೆ ಎಪ್ಪತ್ತು ಸಾವಿರ ಅಂತ ಫಿಕ್ಸ್ ಮಾಡ್ತಾರೆ. ಈ ರೇಟ್ ಫಿಕ್ಸಿಂಗು ನೀವು ಮೊದಲು ಹೇಳಿದ್ರಿ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತ ಹೇಳಿ. ಈಗ ಒಬ್ಬರು ಅರವತ್ತು ಸಾವಿರ, ಇನ್ನೊಬ್ರು ಎಂಬತ್ತೈದು ಸಾವಿರ ಅಂತ ಹೇಳಿದಾಗ ಗ್ಯಾಪ್ ತುಂಬ ಜಾಸ್ತಿ ಆಗುತ್ತೆ. ಅದು ಯಾವ ಬೇಸಿಸ್ ಮೇಲೆ ಅವ್ರು ಆ ರೇಟನ್ನು ಕೊಡ್ಲಿಕ್ಕೆ ಸಾಧ್ಯ? ಹಾಗೆ
ಕೆಲವರಿಗೆ ಅಡಿಕೆ ತಕ್ಷಣ ಬೇಕಾಗಿರುತ್ತೆ, ಅವ್ರು ಬೇಕಾದವರು ಜಾಸ್ತಿ ಕೊಡ್ತಾರೆ.
ಹಾಗೆ
ಕೆಲವರಿಗೆ ಕೆಲವ್ರ ಕೈಯಲ್ಲಿ ಮಾಲ್ ಇರುತ್ತೆ, ಅವರು ಒಂದು ಸ್ವಲ್ಪ ಕಮ್ಮಿ ಕೊಡ್ಬೋದು ಅವರು.
ಹಾಂ
ಅಥವಾ ಅದರಲ್ಲೂ ವೆರೈಟಿ ಮಾಡೋರು, ಬೆಟ್ಟೆ ಹಸದ್ ಇದರಲ್ಲಿ ವೆರೈಟಿ ಮಾಡೋರು, ಅವ್ರಿಗೆ ಬೇಕಾಗಿದ್ದ ವೆರೈಟಿ ಅದರಲ್ಲಿ ಜಾಸ್ತಿ ಇತ್ತು ಅಂದರೆ ಅವರು ಜಾಸ್ತಿ ಕೊಡ್ತಾರೆ.
ಹಾಂ
ಇನ್ನೊಬ್ಬರಿಗೆ ಬೇಕಾಗಿದ್ದ ವೆರೈಟಿ ಆ ಅಡಿಕೆಲಿ ಆ ರಾಶಿಲಿ ಇಲ್ಲದೆ ಇರ್ಬೋದು, ಅದಕ್ಕೆ ಅವ್ರು ಕಮ್ಮಿ ಕೊಡ್ತಾರೆ.
ಹಾಂ ಹಾಂ ಅಂದರೆ ಈಗ ಹತ್ತು ಜನ ಮಾರಾಟಕ್ಕೆ ಹಾಕಿದರೆ ಹತ್ತು ಜನಕ್ಕೂ ಐವತ್ತು ಸಾವಿರ ಅಥವಾ ಎಂಬತ್ತು ಸಾವಿರ ಸಿಕ್ಕೇ ಬಿಡುತ್ತೆ ಅಂತ ಏನಿಲ್ಲ.
ಕ್ವಾಲಿಟಿ ಮೇಲೆ ಹೋಗುತ್ತೆ.
ಹತ್ತು ಜನದ್ದು ಕ್ವಾಲಿಟಿ ಕ್ವಾಲಿಟಿ ವ್ಯತ್ಯಾಸ ಇರ್ತದೆ, ಮತ್ತೆ ಕ್ವಾಲಿಟಿ ಬೇಸಿಸ್ ಮೇಲೆ ಈಗ ಟೆಂಡರ್ ಕೊಡುವಂಥವ್ರು ರೇಟ್ ವ್ಯತ್ಯಾಸ ಮಾಡಿರ್ತಾರೆ.
ಹೌದು,
ಸೊ ಯಾವುದೋ ಒಂದು ಪರ್ಟಿಕ್ಯುಲರ್ ಲಾಟಿಗೆ ಆ ಬೆಲೆ ಬಂದಿರುತ್ತೆ, ಬಟ್ ಅದು ಎಲ್ಲ ಅಡಿಕೆಗೂ ಅದು ಅನ್ವಯ ಆಗೋದು
ಆ್ಯಾವ್ರೇಜ್ ಆಗಿ ಒಂದು ರೇಟ್ ಇರುತ್ತೆ. ಆ ಆ್ಯಾವ್ರೇಜ್ ರೇಟ್ ಆಲ್ಮೋಸ್ಟ್ ಎಲ್ಲರಿಗೂ ಸಿಗುತ್ತೆ.
ಬರ್ತದೆ.
ಅಂದರೆ ಕ್ವಾಲಿಟಿ ಒಂದು ತುಂಬ ಚೆನ್ನಾಗಿರೋದು ಒಂದು ಸ್ವಲ್ಪ ಇರುತ್ತೆ, ತುಂಬ ಚೆನ್ನಾಗಿಲ್ಲದೆ ಇರೋದು ಸ್ವಲ್ಪ ಇರುತ್ತೆ.
ಹಾ ಹಾ
ಬಟ್ ಆ್ಯಾವ್ರೇಜ್ ನೋಡಿದಾಗ ಜಾಸ್ತಿ ಒಂದೇ ಥರ ಇರುತ್ತೆ. ಆ ಆ್ಯಾವ್ರೇಜ್ ಪ್ರೈಸ್ ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಐನೂರು ರೂಪಾಯಿ ವ್ಯತ್ಯಾಸದಲ್ಲಿ ಸಿಗತ್ತೆ ಎಲ್ಲರಿಗೂ.
ಎಲ್ಲರಿಗೂ. ಸಂದೀಪ್ ಅವ್ರೆ, ಈಗ ಆಯ್ತು, ಈಗ ನೀವು ರವಾನೆ ಮಂಡಿ ಹೇಳಿದ್ರಿ, ದಲ್ಲಾಳಿ ಮಂಡಿ ಹೇಳಿದ್ರಿ, ಎಲ್ಲ ರೈತರಿಂದ ಪರ್ಚೇಸ್ ಮಾಡ್ತೀರಿ, ಎಲ್ಲ ಆಯ್ತು. ಇದನ್ನ ನೀವೇನ್ ಮಾಡ್ತೀರಿ ಮಂಡಿಯವರು?
ನಾವು ಮೂಲತಃ ಮಾಡೋದು ಬೆಟ್ಟೆ.
ಹಾ
ಬೆಟ್ಟೆ ಅಂತಂದು ಅದನ್ನು ನಾವು ಮತ್ತೆ ಸೆಗ್ರಿಗೇಟ್ ಮಾಡ್ತೀವಿ ಕಲರ್ ವೈಸು.
ಅಂದ್ರೆ ಈಗ ರೈತರು ಸಗ್ರಿಗೇಟ್ ಮಾಡೇ ಕೊಟ್ಟಿರೋದಿಲ್ವ ನಿಮಗೆ ಅದನ್ನ?
ಇಲ್ಲ, ಅವ್ರು ರೈತರು ಮಾಡೋದು ಮೇಜರಾಗಿ ರಾಶಿ ಇಡಿ ಅಂತ ಮಾಡ್ತಾರೆ, ಗೊರಬ್ಲು ಅಂತ ಮಾಡ್ತಾರೆ, ಬೆಟ್ಟೆ ಅಂತ ಮಾಡ್ತಾರೆ, ಮತ್ತು ಹಸ ಅಂತ ಮಾಡ್ತಾರೆ.
ಹಾ
ಹೋಳು ಮಾಡಿ ಮಾಡೋದ್ರಲ್ಲಿ ಮೂರು ಬರುತ್ತೆ, ಬೆಟ್ಟೆ ಬರುತ್ತೆ, ಹಸ ಬರುತ್ತೆ, ಇಡಿ ಬರುತ್ತೆ. ಇದರಲ್ಲಿ ಬೆಟ್ಟೆ ಅಂತ ಸೆಗ್ರಿಗೇಟ್ ಮಾಡಿರ್ತಾರೆ. ಆ ಬೆಟ್ಟೆ ಅಂತ ಸೆಗ್ರಿಗೇಟ್ ಮಾಡಿ ತಂದಿದ್ರಲ್ಲಿ ನಾವು ಮತ್ತೆ ವೆರೈಟಿ ಮಾಡ್ತೀವಿ.
ಅಂದ್ರೆ ಮತ್ತೆ ತಾವು ಸಗ್ರಿಗೇಟ್ ಮಾಡ್ತೀರಿ, ಅದು ನಿಮಗೆ ತುಂಬಾ ಪ್ರೋಸೆಸ್ ಆಗತ್ತಾ ಕೆಲಸ ಅದು?
ಹೌದು ಹೌದು, ಅದು ಪ್ರತಿಯೊಂದು ಅಡಿಕೆನೂ ಸೆಗ್ರಿಗೇಟ್ ಮಾಡಬೇಕಾಗತ್ತೆ.
Individual one by one.
One by one ಅಂತಲ್ಲ, ಇದು ಸೈಜ್ ವೈಸಲ್ಲಿ ಮತ್ತು ಕಲರ್ ವೈಸಲ್ಲಿ.
ಹಾ ಹಾ
ಕಲರ್ ವೈಸಲ್ಲಿ ಮಾಡಬೇಕಾದ್ರೆ ಇಂಡಿವಿಜುವಲಿ ಒನ್ ಬೈ ಒನ್ನೇ ಇದ್ರದ್ದಾಗತ್ತೆ ಅದು.
ನೀವು ಅದನ್ನ ಪ್ರೋಸೆಸ್ ಮಾಡ್ತೀರಿ, ಆಯ್ತು. ಅದಾದ ನಂತರ ಮತ್ತೆ ಅಗೇನ್ ಪ್ಯಾಕಿಂಗ್ ಆಗ್ತದೆ ಅದು.
ಹಾಂ, ಅದು
ಅದನ್ನ ಏನ್ ಮಾಡ್ತೀರಿ ಆ ಅಡಿಕೆಯನ್ನ? ನೀವು ಬೇರೆ ಇನ್ಯಾರಿಗಾದ್ರೂ ಈಗ ಲೈಕ್ ಮ್ಯಾಮ್ಕೋಸ್ ಈ ತರದವ್ರಿಗೆ ಕೊಡ್ತೀರೋ ಅಥವಾ ನಿಮ್ಮಿಂದನೇ ಬೇರೆಯವ್ರು ಯಾರಾದ್ರೂ ತಗೊಂಡು ಹೋಗ್ತಾರೆ?
ಇಲ್ಲ, ಡೈರೆಕ್ಟಾಗಿ ಅದು ಒಂದೊಂದು ಏರಿಯಾದಲ್ಲಿ ಅವ್ರಿಗೆ ಒಂದೊಂದು ಕ್ವಾಲಿಟಿ ಹೋಗುತ್ತೆ.
ಹಾ,
ಅದು ಯಾವರಿಗೆ ಯಾವ ಯಾರಿಗೆ ಯಾವ ಕ್ವಾಲಿಟಿ ಬೇಕು ಅಂತಂದು ಕೇಳ್ತಾರೆ, ಆ ಕ್ವಾಲಿಟಿ ನಾವು ಕಳಿಸ್ತೀವಿ.
ಅಂದ್ರೆ ನೀವು ಡೈರೆಕ್ಟ್ ಬೈಯರ್ಸ್ ನಿಮ್ಮಿಂದ ತಗೊಳ್ತಾರೆ.
ಹೌದು.
ಹಾ ಹಾ ಅದರೊಳಗೂ ಮತ್ತೆ ಟೆಂಡರ್ ಅಂತ ಇರ್ತದ ಅಥವಾ ನೀವು?
ಇಲ್ಲ ಇಲ್ಲ, ಅದ್ರಲ್ಲಿ ಟೆಂಡರ್ ಅಂತ ಇರಲ್ಲ, ಅದು ಡೈರೆಕ್ಟಾಗಿ ವ್ಯವಹಾರ.
ಓಕೆ, ಅಂದ್ರೆ ನಿಮ್ಮ ಅವರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನಡೆಯುವಂತ ವ್ಯವಹಾರ.
ಹೌದು.
ಓಕೆ, ಹಿಂದಿನ ದಿನಗಳಲ್ಲಿ ಹೇಗಾಗಿತ್ತು ಅಂತಂದ್ರೆ ಮಲೆನಾಡಿನಲ್ಲಿ ಅಡಿಕೆಯನ್ನ ಕತ್ತಿಯಿಂದ ಸುಲಿದು ಅದನ್ನ ಹೋಳು ಮಾಡಿ ಬೇಯಿಸಿ ಹೀಗೆ ತುಂಬಾ ಪ್ರೋಸೆಸ್ ಇನ್ವಾಲ್ವ್ ಆಗ್ತಾ ಇತ್ತು. ಈಗ ಅದೆಲ್ಲ ಪ್ರೋಸೆಸ್ ಮೆಕನೈಸೇಷನ್ ಆಗಿದೆ. ಅಂದ್ರೆ ಸಿಪ್ಪೆ ಸುಲಿಯೋದ್ರಿಂದ ಹಿಡಿದು ಅಡಿಕೆ ಬೇಯಿಸೋದ್ರ ತನಕನೂ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ ಬಂದಿದೆ. ಈಗ ಅಡ್ವಾನ್ಸ್ ಟೆಕ್ನಾಲಜೀಸ್ ಈ ಪ್ರೋಸೆಸ್ಸಿಗೆ ಬಂದಾದ ನಂತರದಲ್ಲಿ ರೇಟ್ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಅಡಿಕೆಗೆ?
ಅದು ಮುಂಚೆದಕ್ಕೆ ಇದಕ್ಕೆ ಅಂತಂದು ಹೋಲ್ಸೋಕ್ಕೆ ಆಗೋದಲ್ಲ. ಯಾಕೆ ಅಂತಂದರೆ ಪ್ರತಿಯೊಂದು ಪ್ರಾಡಕ್ಟಿನ ರೇಟೂ ಮೇಲ್ಗಡೆಗೆ ಹೋಗಿದೆ, ಅದೇ ಥರ ಅಡಿಕೆ ರೇಟೂ ಜಾಸ್ತಿ ಆಗಿದೆ.
ಹಾ, ಜಾಸ್ತಿ ಆಗಿದೆ. ಈಗ ಸಂದೀಪ್, ಮೆಕನೈಸೇಷನ್ ಪ್ರೋಸೆಸ್ನಲ್ಲಿ ಅಡಿಕೆ ಕ್ವಾಲಿಟಿ ಜಾಸ್ತಿ ಇರತ್ತಾ ಅಥವಾ ಮ್ಯಾನ್ಯಲ್ ಪ್ರೋಸೆಸ್ನಲ್ಲಿ ಕ್ವಾಲಿಟಿ ಜಾಸ್ತಿ?
ಮ್ಯಾನ್ಯುಯಲ್ ಕ್ವಾಲಿಟಿ ಜಾಸ್ತಿ
ಈಗಲೂ ಮ್ಯಾನ್ಯಲ್ ಪ್ರೋಸೆಸ್ ಮಾಡೋರು ಇದ್ದಾರಾ?
ಇದ್ದಾರೆ.
ಅಂದ್ರೆ ಅವ್ರು ಮಾಡಿ ತಂದು ಕೊಡ್ತಾರೆ.
ಒಂದು ಸಂಪ್ರದಾಯ ಅಂತಂದು ಅಂದ್ಕೊಂಡು ಕೆಲವರು ಮಾಡೋರು ಇವಾಗಲೂ ಇದ್ದಾರೆ, ಇವತ್ತಿಗೂ ಇದ್ದಾರೆ.
ಸೊ ಹಾ, ಅಂದ್ರೆ ಅಡಿಕೆಗೆ ರೇಟ್
ಆ ಸಂಪ್ರದಾಯ ಬಿಡಬಾರ್ದು, ಮಲೆನಾಡಿನ ಸೊಗಡು ಅದನ್ನು ಬಿಡಬಾರ್ದು ಅಂತ ಅಂದ್ಕೊಂಡು ಇವತ್ತಿಗೂ ಮಾಡೋರು ಇದ್ದಾರೆ, ಕೆಲವರು ಇದ್ದಾರೆ.
ಹಾ ಓಕೆ,
ಆದರೆ ಪ್ರಮಾಣದ ಸಂಖ್ಯೆ ತುಂಬ ಕಮ್ಮಿ, ಅದ್ರ ಹಾಂ ಕಮ್ಮಿ ಆಗ್ತಾ ಇದೆ.
ಅಂದ್ರೆ ದಿನದಿಂದ ದಿನ ಕಡಿಮೆ ಆಗ್ತಾ ಹೋಗ್ತದೆ ಡ್ಯೂ ಟು ಲೇಬರ್ ಪ್ರಾಬ್ಲಮ್ಸ್.
ಹಾಂ,
ಅಡಿಕೆ ಮಂಡಿ ಒಳಗೆ ಬಂದಿದ್ದೇನೆ, A P M C gate ಒಳಗಡೆ ಬಂದಿದ್ದೇನೆ. ಇದು ಆಲ್ಮೋಸ್ಟ್ ಒಂದು ಗೇಟೆಡ್ ಕಮ್ಯುನಿಟಿ ತರ ಕಾಣಿಸ್ತಾ ಇದೆ.
ಹೌದು,
ಅಂದ್ರೆ ಕಾಂಪೌಂಡ್ ಇದೆ, ಸೆಕ್ಯೂರಿಟಿ ಇದ್ದಾರೆ, ಎರಡು ಎಷ್ಟು ಗೇಟ್ ಇದೆಯೋ ಅಷ್ಟು ಗೇಟಿಗೂ ಸೆಕ್ಯೂರಿಟಿ ಎಲ್ಲ ಇದ್ದಾರೆ. ಈಗ A P M C administration ಸರ್ಕಾರದಿಂದ ನಡೆಯೋದು ಅಥವಾ ಇಲ್ಲಿ ಲೋಕಲ್ ಬಾಡೀಸ್ ಯಾವ್ದಾದ್ರು ಇರುತ್ತಾ? ಇಲ್ಲಿ ಸರ್ಕಾರದಿಂದ ನಡೆಸ್ತಾರೆ.
ಸರ್ಕಾರ. ಹಾಂ,
ಅಂದ್ರೆ ಈಗ ನಿಮಗೆ ಅಡಿಕೆ ಒಳಗಡೆ ಏನ್ ಬಂದ್ ಬರುತ್ತೋ ಅದು ಮತ್ತು ಹೊರಗಡೆ ಹೋಗ್ಬೇಕಾದ್ರೆ ಪ್ರತಿಯೊಂದಕ್ಕೂ ದಾಖಲೆಗಳು ಇರಲೇಬೇಕು.
ಹೌದು.
ಅದು ಮಂಡಿಯವರು ಕೊಡುವಂಥದ್ದ ಅಥವಾ ಈಗ ಒಬ್ಬ ಬೆಳೆಗಾರ ಬೆಳೆಗಾರ ಅವನ ಮನೆಯಿಂದ ಅಡಿಕೆಯನ್ನ ತಗೊಂಡು ಬರ್ತಾನೆ, ಅವನ ಹತ್ರ ಏನು ದಾಖಲೆ ಇರೋದಿಲ್ಲ, ಅವನು ಮಂಡಿಗೆ ಹಾಕ್ಲಿಕ್ಕೆ ಬರ್ತಾನೆ. ಆಗ ಹೇಗೆ ಅವನು ಕಮ್ಯುನಿಕೇಟ್ ಮಾಡ್ಬೇಕಾಗ್ತದೆ?
ಅಡಿಕೆ ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ದಾರೆ, ಇ ವೇ ಬಿಲ್ ಅದನ್ನ ರೈತರುಗಳು ತೆಗಿಬೋದು ಅಂತ.
ಹಾ
ಆ ಥರ ಅವರು ಅದನ್ನು ಇ ವೇ ಬಿಲ್ ಮೂಲಕ ತೊಗೊಂಡು ಬರ್ತಾರೆ. ಅವರು ತೊಗೊಂಡು ಬಂದು ಇಲ್ಲಿ ಅಡಿಕೆ ಮಂಡಿ ಅವರಿಗೆ ಕೊಡ್ತಾರೆ.
ಹಾ ಹಾ
ಮತ್ತು ಅವ್ರ ಹತ್ರ ಪಾಣಿ ಇವೆಲ್ಲ ಇರತ್ತೆ, ಆ ದಾಖ ಜಮೀನಿನ ದಾಖಲೆಗಳು ಇರತ್ತೆ.
ಹಾ ಹಾ
ರೈತರುಗಳು ಅದನ್ನು ತಂದು ಇಲ್ಲಿ ಯಾವ ಮಂಡಿಗೆ ಅಂತಂದು ಗೇಟಲ್ಲಿ ಬರೋಸ್ತಾರೆ, ಎಷ್ಟು ಮೂಟೆ ಯಾವ ಮಂಡಿಗೆ ಅಂತೆಲ್ಲ ಬರೋಸ್ತಾರೆ.
ಹಾ
ಕಮಿಷನ್ ಮಂಡಿಗೆ ತಂದು ಅವರು ಅಡಿಕೆನ ದಾಸ್ತಾನು ಮಾಡ್ತಾರೆ.
ಅಂದ್ರೆ ಒಬ್ಬ ರೈತ ಎ ಪಿ ಎಂ ಸಿ ಒಳಗೆ ಅಡಿಕೆ ತರಬೇಕು ಅಂತಂದ್ರೆ ಪಾಣಿ ಅಥವಾ ದಾಖಲೆ ಏನಾದ್ರು ಇಟ್ಕೊಂಡೇ ಬರ್ಬೇಕಾಗತ್ತಾ?
ಹೌದು ಹೌದು ಹೌದು.
ಅದಿಲ್ಲದೆ ಒಳಗಡೆ ಬರ ತರ್ಲಿಕ್ಕಿಲ್ಲ.
ಇಲ್ಲಿ ಕೇಳ್ತಾರೆ, ಇಲ್ಲದೇ ಇದ್ರೆ ಕೇಳ್ತಾರೆ. ಅದು ದಾಖಲೆಗಳು ವಿತ್ ದಾಖಲೆನೇ ಬರ್ತಾರೆ, ವಿತ್ ದಾಖಲೆನೇ ಹೊರಗಡೆಗೂ ಹೋಗಬೇಕು. ಅದೇ
ಅಂದ್ರೆ ಪಾಣಿಗೆ ಕಂಪಲ್ಸರಿ ಬೇಕಾಗ್ತದೆ ಇಲ್ಲಿ.
ಆ ಇದ್ರದ್ದು ಬೇಕಾಗತ್ತೆ, ಕೆಲವೊಂದು ದಾಖಲೆಗಳು ಬೇಕಾಗತ್ತೆ.
ಓಕೆ ಸಂದೀಪ್ ಅವ್ರು, ಈಗ ಇತ್ತೀಚಿನ ವರ್ಷದಲ್ಲಿ ಮಲೆನಾಡಿನಲ್ಲಿ ಕೇಳಿ ಬರ್ತಾ ಇರುವಂತದ್ದು ಅಡಿಕೆಗೆ ರೋಗ ಬಂದಿದೆ ಅಂತ. ಈಗ ಹೊಸನಗರ, ಕೊಪ್ಪ, ತೀರ್ಥಹಳ್ಳಿ, ಎನ್ ಆರ್ ಪುರ ಈ ಸೈಡ್ನಲ್ಲೆಲ್ಲ ಅಡಿಕೆಗೆ ತುಂಬಾ ಕಾಯಿಲೆ ಬಂದಿದೆ ಅಂತ. ಡ್ಯೂ ಟು this ನಿಮಗೆ ಇನ್ಫ್ಲೋ ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ?
ಅಡಿಕೆದು ಯಾವತ್ತೂ ಇನ್ಫ್ಲೋ ಕಮ್ಮಿ ಆಯಿತು ಅಂತನ್ನೋದು ಈ ಇತ್ತೀಚಿನ ದಿನಗಳಲ್ಲಿ ಇಲ್ಲವೇ ಇಲ್ಲ.
ಹಾ
ಆ ಕಡೆಯಿಂದ ಕಮ್ಮಿ ಆಯಿತು ಅಂದರೆ ಇನ್ನು ಹೊಸ ತೋಟಗಳು ಏಳ್ತಿರ್ತವೆ, ಆ ಇದರಿಂದ ಕಾಂಪನ್ಸೇಟ್ ಆಗ್ತಾ ಹೋಗೋದು.
ಅಲ್ಲ, ಈಗ ಹೊಸ ತೋಟ ಅಂತಂದ್ರೆ ಮಲೆನಾಡಿನಲ್ಲಿ ಹೊಸ ತೋಟಗಳ ಸಂಖ್ಯೆ ಕಡಿಮೆ ಇದೆ.
ಬಟ್ ಬಯಲುಸೀಮೆಲಿ ನೀವು ಇಲ್ಲಿಂದ ಬೆಂಗಳೂರಿಗೆ ಹೋಗೋವರೆಗೂ ನೋಡ್ರಿ, ಎಲ್ಲ ಕಡೆನೂ ಒಂಥರ ತೋಟನೇ ಕಾಣಿಸ್ತಾ ಹೋಗೋದು,
ಹಾ ಹಾ ಅಂದ್ರೆ ಈ ಶಿವಮೊಗ್ಗಕ್ಕೆ ಮಾರ್ಕೆಟ್ಗೆ ಬರುವಂತದ್ದು ಈ ಬಯಲುಸೀಮೆ ಕಡೆಯಿಂದನೂ ಬರುತ್ತಾ ಅಡಿಕೆ?
ಎಲ್ಲ ಕಡೆಯಿಂದನೂ ಬರುತ್ತೆ.
ಬರುತ್ತೆ. ಹಾ, ಹಾಗಾಗಿ ಇನ್ಫ್ಲೋ ಏನ್ ಕಡಿಮೆ ಆಗಿಲ್ಲ.
ಇನ್ಫ್ಲೋ ಏನು ಅಂಥದ್ದೇನು ಕಮ್ಮಿ ಆಗಿಲ್ಲ.
ಕ್ವಾಲಿಟಿ ಹೇಗೆ ಹೇಳ್ತೀರಿ ಮಲೆನಾಡು ಅಡಿಕೆಗೂ ಅಲ್ಲಿಂದ ಬರೋ ಇನ್ ಅಂದ್ರೆ ಮೊದಲು ನಿಮಗೆ ಬರ್ತಾ ಇದ್ದ ಅಡಿಕೆಯ ಕ್ವಾಲಿಟಿಗೂ ಈಗ ಬರ್ತಾ ಇರೋ ಕ್ವಾಲಿಟಿ
ಮಲೆನಾಡು ಯಾವಾಗಲೂ ಮಲೆನಾಡು ಅಡಿಕೆ ಮಲೆನಾಡು ಅಡಿಕೆ ನಂಬರ್ ಒನ್ ಸ್ಥಾನದಲ್ಲೇ ಇರುತ್ತೆ.
ಕ್ವಾಲಿಟಿ ಅಂದ್ರೆ ಈಗ ಬಯಲುಸೀಮೆ ಕಡೆಯಿಂದ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲಿಂದ ಅಡಿಕೆ ಕ್ವಾಲಿಟಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ ಅಂತ.
ಅದು ಮಣ್ಣಿಂದು ಗುಣ ಎಲ್ಲದ್ರ ಕಡೆಯಿಂದ ಅದೊಂದು ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಸಂದೀಪ್ ಅವರೇ, ಅಡಿಕೆ ಮತ್ತು ಅದರ ವ್ಯಾಪಾರದ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿಸಿದ್ರಿ. ಈಗ ನಮ್ಮ ಒಂದು ವೀಕ್ಷಕರಿಗೆ, ಇನ್ನೊಂದು ರೈತ ಸ್ನೇಹಿತರಿಗೆ ತಾವು ಏನ್ ಹೇಳ ಬಯಸ್ತೀರಿ?
ಅಡಿಕೆ ಅಂತಂದರೆ ಅದು ಬರೇ ಗುಡ್ಕಾಕ್ ಹೋಗುತ್ತೆ ಈ ಥರ ಅಂತಲೂ ಭಾಳಷ್ಟು ಜನ ತಿಳ್ಕೊಂಡಿದ್ದಾರೆ. ಅದು ಗುಡ್ಕಾಕ್ ಹೋಗದೆ ದೇವರು ಪೂಜೆ ಸಮಯದಲ್ಲೂ ಉಪಯೋಗಿಸುವಂಥ ಪದಾರ್ಥ ಅದು. ಹಾಗೆ ಇತ್ತೀಚಿನ ಸಂಶೋಧನೆ ಪ್ರಕಾರ ಕ್ಯಾನ್ಸರ್ ನಿವಾರಕ ಅಂತಲೂ ಅದು ಪ್ರೂವ್ ಆಗ್ತಾ ಇದೆ ಅದು. ಹಾಗಾಗಿ ಅದನ್ನ ಅಡಿಕೆನ ಕರೆಕ್ಟು ಟೈಪಲ್ಲಿ ಬಳಸಿದರೆ ದೇಹಕ್ಕೇನು ಅದರಿಂದ ಅನಾರೋಗ್ಯ ಉಂಟು ಮಾಡಲ್ಲ ಅಂತ ಒಂದು ಭಾವನೆ. ಆಮೇಲೆ ಹಾಗೆ ಅದೇ ಥರ ರೈತರಲ್ಲೂ ಪ್ರೋಸೆಸ್ ಮಾಡಬೇಕಾದ್ರೆ ಎಲ್ಲರೂ ಅಂತಲ್ಲ, ಈಗಿಂದು ಆಧುನಿಕ ಕಾಲದಲ್ಲಿ ಕೆಲವರು ಬಣ್ಣ ಹಾಕೋದು ಈ ಥರದ್ದು ಎಲ್ಲ ಕೆಲವೊಂದು ಶುರುವಾಗ್ತಾ ಇದೆ. ಪಾರಂಪರಿಕವಾಗಿ ಏನು ಹೇಗೆ ಅದನ್ನು ಪ್ರೋಸೆಸ್ ಮಾಡ್ತಿದ್ರು ಆ ಥರ ಮಾಡದೆ ಆರ್ಟಿಫಿಷಿಯಲ್ ಬಣ್ಣ ಹಾಕೋದು ಅಂತಂದು ಇತ್ತೀಚಿನ ದಿನಗಳಲ್ಲಿ ಕೆಲವರು ಅಷ್ಟೇ, ಎಲ್ಲರೂ ಅಂತಲ್ಲ, ಕೆಲವು ಪ್ರಮಾಣ ತುಂಬ ಕಮ್ಮಿ ಇರ್ಬೋದು. ಆದರೆ ಅದರಿಂದ ಅಡಿಕೆಗೆ ಆ, ಮಾನ ಹೋಗೋ ಚ ಸಾಧ್ಯತೆನೂ ಇರತ್ತೆ. ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಕೇಳ್ಕೊಂಡು.
ಸಂದೀಪ್ ಅವರೇ, ತಮ್ಮ ಅಮೂಲ್ಯ ಸಮಯವನ್ನು ನಮಗಾಗಿ ಮೀಸಲಿಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.